ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಖಾನ್ಪುರ್ ಗ್ರಾಮದ ಗೊಂಡ ಕುರುಬ ಸಮುದಾಯದ ಜನರಿಗೆ ಊರಿನಿಂದ ಬಹಿಷ್ಕಾರ ಹಾಕಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ನಾಮಫಲಕದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರ ಹಾಕಿದ್ದಕ್ಕೆ ಕುರುಬ ಸಮುದಾಯದ ಜನರಿಗೆ ಊರಿನಿಂದ ಬಹಿಷ್ಕಾರ ಹಾಕಿದ್ದಾರೆ. ಇದರ ವಿರುದ್ಧ ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜದ ಒಕ್ಕೂಟ ವತಿಯಿಂದ ಧರಣಿ ನಡೆಸಿದ ಫಲವಾಗಿ ಇಂದು ತಾಲೂಕು ಆಡಳಿತ ವತಿಯಿಂದ ಶಾಂತಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು, ಡಿವೈಎಸ್ಪಿ, ಇಒ, ಸಮಾಜ ಕಲ್ಯಾಣ ಅಧಿಕಾರಿ, ಪಿಡಿಒ ಇದ್ದರು. ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜದ ಒಕ್ಕೂಟ ಸಂಸ್ಥಾಪಕ ಅಧ್ಯಕ್ಷರು ಅಂಬರೀಶ್ ಮಲ್ಲೇಶಿಯವರು, ಸಂಸ್ಥಾಪಕ ಕಾರ್ಯದರ್ಶಿಗಳು ಬಾಲಾಜಿ ಜಬಾಡೆಯವರು, ಆಕಾಶ್ ದೇಂಗಾವ್ ಅವರು, ಕಾನ್ಪುರ್ ಗ್ರಾಮದ ಗೊಂಡ ಕುರುಬ ಸಮಾಜದ ಮುಖಂಡರು, ಮಹಿಳೆಯರು, ಯುವಕರು ಮುಂತಾದವರು ಇದ್ದರು.
ಕ್ರಾಂತಿಕಾರಿಯಾದಂಥ ಮಹಾಪುರುಷರಿಗೆ ಎಲ್ಲರಿಗೂ ನಮನ ಸಲ್ಲಿಸುತ್ತಾ, ಇಂದು ಏನು ನಮ್ಮ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ಏನು ನಮ್ಮ ಗೊಂಡ ಸಮಾಜ, ಕುರುಬ ಸಮಾಜದಲ್ಲಿ ಅತ್ಯಾಚಾರ ಆಗಿತ್ತು, ಈ ಗ್ರಾಮದಲ್ಲಿ ಬಹಿಷ್ಕಾರ ಆಗಿತ್ತು. ಸುಮಾರು ದಿನಗಳಿಂದ ಹೀಗೆ ಈ ಗ್ರಾಮದಲ್ಲಿ ನಡೆದಿತ್ತು. ನಾವು ಕೂಡ ಇದರಲ್ಲಿ ನಾವು ಭಾಗಿಯಾಗಿದ್ದೀವಿ. ಅದೇ ಜೊತೆಯಾಗಿ ನಮ್ಮ ಈ ಹೋರಾಟದಲ್ಲಿ
ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಏನು ಖಾನಾಪುರ ಗ್ರಾಮದಲ್ಲಿ ಗೊಂಡ ಕುರುಬ ಸಮುದಾಯಕ್ಕೆ ಮೇಲ್ಜಾತಿ ವರ್ಗದವರು ಬಹಿಷ್ಕಾರ ಹಾಕಿ ಅನಾಗರಿಕತೆ ಮೆರೆದಿದ್ದಾರೆ. ಯಾಕಂದರೆ ಈಗಿನ ಕಾಲದಲ್ಲಿ ಎಲ್ಲ ವಿದ್ಯಾವಂತರ ಕಾಲದಲ್ಲಿ ಮತ್ತು ಏನು ಮಹಾಪುರುಷರು ಬುದ್ಧ, ಬಸವ, ಅಂಬೇಡ್ಕರ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕನಕದಾಸರು ಇವರೆಲ್ಲ ಮಹಾತ್ಮರು ಸಂದೇಶ ಸಾರಿದಂಥ ಸಂದೇಶ ನಾಡಿನಲ್ಲಿ ಏನು ಈ ಥರ ಅನಾಗರಿಕತೆ ಬಹಿಷ್ಕಾರ ಹಾಕುವಂಥದ್ದು, ದಬ್ಬಾಳಿಕೆ ನಡೆಸುವಂಥದ್ದು, ಮತ್ತು ನಮ್ಮ ಕುರಿ ಕಾಯುವ ಕುಲಕಸುಬಾಗಿರುವಂಥ ಕುರುಬರನ್ನ ಕುರಿ ಮೇಯ್ಸಕ್ಕೆ ಅವರು ಹೊಲಕ್ಕೆ ಹೋದ್ರೆ ಅವ್ರ ಮೇಲೆ ನಡೆಯುವಂಥ ದಬ್ಬಾಳಿಕೆ, ಅನ್ಯಾಯ, ಅತ್ಯಾಚಾರಗಳು ಈ ಗ್ರಾಮದಲ್ಲಿ ನಡೀತಾ ಇದ್ದಾವೆ. ಅದನ್ನು ನಮ್ಮ ಗಮನಕ್ಕೆ ಬಂದಿದ್ದು ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜ ಒಕ್ಕೂಟ ವತಿಯಿಂದ ಇವತ್ತು ನಾವಾಗಲಿ, ಬಾಲಾಜಿ ಆಗಲಿ, ಇನ್ನಿತರ ಆಕಾಶ್ ಆಗಲಿ, ಬಾಲಾಜಿ ಗೋಡ್ಕೆ ಆಗಲಿ, ಇನ್ನಿತರ ಮುಖಂಡರುಗಳು ನಾವೆಲ್ಲ ಸೇರಿಕೊಂಡು ನಿನ್ನೆಯಿಂದ ಇಲ್ಲಿ ಧರಣಿ ಸತ್ಯಾಗ್ರಹ ನಡೆಸಿದ್ದೀವಿ. ಅದರ ಪ್ರತಿಫಲವಾಗಿ ಇವತ್ತಿನ ಏನು ಆಳಂದ ತಾಲೂಕಿನ ದಂಡಾಧಿಕಾರಿಗಳಾದಂಥ ಅಣ್ಣಾರಾವ್ ಪಾಟೀಲ್ ಸಾಹೇಬ್ರಾಗಲಿ, DSP ಸಾಹೇಬ್ರ ಗೋಪಿ ಸಾಹೇಬ್ರಾಗಲಿ, ಮತ್ತು ಇಲ್ಲಿ PI ಸಾಹೇಬ್ರಾಗಲಿ, ಮತ್ತು ಉಳಿದ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಬಂದು ಇವತ್ತು ಎರಡು ಕೋಮುಗಳನ್ನು ಒಂದು ಶಾಂತಿ ಸಭೆ ನಡೆಸಿದ್ದಾರೆ. ಈ ಶಾಂತಿ ಸಭೆಯಲ್ಲಿ ಈ ಗ್ರಾಮದಲ್ಲಿ ಕುರುಬ ಸಮುದಾಯ ಮತ್ತು ಇನ್ನಿತರ ಎಲ್ಲ ಜಾತಿಯ ಸಮುದಾಯಗಳು ಪರಸ್ಪರ ಸೌಹಾರ್ದತೆಯಿಂದ ಬದುಕಬೇಕು ಮತ್ತು ಸಹಬಾಳ್ವೆಯಿಂದ ಏನು ಬಹಿಷ್ಕಾರ ಹಾಕಿದ್ದಾರೆ, ಏನು ಹೋಟೆಲ್ಗಳಲ್ಲಿ ಚಹಾ ಕೊಡುವಂಥದ್ದು, ನೀರು ಕೊಡುವಂಥದ್ದು ಬಹಿಷ್ಕಾರ ಆಗಿತ್ತು ಮತ್ತು ದಿನಸಿ ಅಂಗಡಿಗಳಲ್ಲಿ ಹಾಲು, ಮೊಸರು ಮತ್ತು ಇನ್ನಿತರ ದಿನಸಿ ಅಂಗಡಿಗಳನ್ನು ಕೊಡುವಂಥ ಬಹಿಷ್ಕಾರ ಆಗಿತ್ತು. ಅದೆಲ್ಲ ತಿಳಿಗೊಳಿಸಿ ಇವತ್ತು ಎಲ್ಲರೂ ಪರಸ್ಪರ ಸೌಹಾರ್ದತೆಯಿಂದ ಇರಲು ಏನು ಅಧಿಕಾರಿಗಳು ಕೇಳಿಕೊಂಡಿದ್ದಾರೆ. ಪರಸ್ಪರ ಇಬ್ಬರು ಸಮುದಾಯಕ್ಕೆ ಮತ್ತೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ.
ಯಾವುದೇ ಈ ಥರ ಅನಾಗರಿಕತೆ ಮುಂದೆ ನಡೆದರೆ, ಬಹಿಷ್ಕಾರ ಹಾಕುವಂಥದ್ದಾಗಲಿ ಮತ್ತು ದಬ್ಬಾಳಿಕೆ ಮಾಡುವಂಥದ್ದಲ್ಲಿ ಮಾಡಿದರೆ, ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಯಾವುದೇ ಇದು ಇಲ್ಲದೆ ಕಾನೂನಿನ ಕ್ರಮ ಜರುಗಿಸ್ತೀರಿ ಅಂತ ಭರವಸೆಯನ್ನು ನಮ್ಮ ಸಮುದಾಯಕ್ಕೆ ನೀಡಿದ್ದಾರೆ. ಆದ ಕಾರಣ ನಾವು ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜ ಒಕ್ಕೂಟ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿವಿಧ ಸಂಘಟನೆ ಇವತ್ತು ಈ ಹೋರಾಟವನ್ನು ಇಲ್ಲಿ ಕೈ ಬಿಡ್ತಾ ಇದ್ದೀವಿ. ಮತ್ತು ಮುಂದೆ ನಮ್ಮ ಸಮಾಜ, ನಮ್ಮ ಸಮುದಾಯಕ್ಕೆ ಏನಾದರೂ ಅನ್ಯಾಯ ಅತ್ಯಾಚಾರ ಆದರೆ ನಾವು ಹೋರಾಟ ಮಾಡಲಿಕ್ಕೆ ಸದಾ ಸಿದ್ಧೀವಿ ಅಂತ ತಮ್ಮ ಮೂಲಕ ತಿಳಿಸ್ತೀವಿ. ಅಂಬರೀಶ್, ಸಂಸ್ಥಾಪಕ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಗೊಂಡ ಸಮಾಜ ಒಕ್ಕೂಟ.